ನಮಸ್ಕಾರ ವೀಕ್ಷಕರೇ, ನಮ್ಮ ಈ ಸಂಚಿಕೆಯಲ್ಲಿ ಮತ್ತೊಂದು ಐತಿಹಾಸಿಕ ಕ್ಷೇತ್ರವೊಂದರ ಬಗ್ಗೆ ಪರಿಚಯ ಮಾಡಿಕೊಡಲಿದ್ದೇವೆ. ಸ್ನೇಹಿತರೆ, ಬಹಳಷ್ಟು ಜನರು ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಕಾಶಿ ಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ಪಾಪಗಳನ್ನು ಪರಿಹರಿಸಿಕೊಳ್ಳಬೇಕೆಂದು ಜನರು ಕನಸು ಕಂಡುಕೊಂಡಿರುತ್ತಾರೆ. ಆದರೆ ಕಾಶಿಯಷ್ಟೇ ಮಹತ್ವವುಳ್ಳ, ಕಾಶಿಗಿಂತಲೂ ಒಂದು ಗುಲಗಂಜಿಯಷ್ಟು ಹೆಚ್ಚು ಪುಣ್ಯವನ್ನು ಭಕ್ತಾದಿಗಳಿಗೆ ಕರುಣಿಸುವ ಪುಣ್ಯಕ್ಷೇತ್ರವೊಂದು ನಮ್ಮ ಮಂಡ್ಯ ಜಿಲ್ಲೆಯ t narasipura ಅಥವಾ tirumakudalu narasipuraದಲ್ಲಿದೆ. ಆ ಪವಿತ್ರ ಪುಣ್ಯಕ್ಷೇತ್ರವೇ tirumakudalu narasipura. ಈ ಪುಣ್ಯಕ್ಷೇತ್ರವನ್ನು ದಕ್ಷಿಣ ಭಾರತದ ಪ್ರಯಾಗ ಎಂದು ಕರೆಯಲಾಗುತ್ತದೆ. ಟಿ ನರಸೀಪುರವನ್ನು ದಕ್ಷಿಣ ಕಾಶಿ ಎಂದು ಕೂಡ ಕರೆಯುತ್ತಾರೆ. ಏಕೆಂದರೆ ಇದು ಕಾಶಿಯಲ್ಲಿ ಗಂಗಾ, ಯಮುನಾ ಮತ್ತು ಸರಸ್ವತಿ ನದಿಗಳ ಸಂಗಮವನ್ನು ಹೋಲುತ್ತದೆ. ಈ ಪವಿತ್ರ ಸ್ಥಳದಲ್ಲಿ ಜೀವನದಿ ಕಾವೇರಿ, ಕಪಿಲೆ ಮತ್ತು ಸ್ಫಟಿಕ ಸರೋವರ ಇಲ್ಲಿ ಸಂಗಮವಾಗುತ್ತವೆ. ಈ ಮೂರು ನದಿಗಳ ಸಂಗಮ ಸ್ಥಳವಾದ್ದರಿಂದಲೇ ಈ ಸ್ಥಳಕ್ಕೆ ತ್ರಿಮಕೂಟ, ತಿರುಮಕೂಡಲು ಎಂದು ಹೆಸರು ಬಂದಿದೆ. ಗಂಗಾ, ಯಮುನಾ ಹಾಗೂ ಸರಸ್ವತಿ ನದಿಗಳು ಸೇರುವ ಉತ್ತರ ಪ್ರದೇಶದ ಪ್ರಯಾಗದಲ್ಲಿ ನಡೆಯುವ ಕುಂಭಮೇಳದ ಮಾದರಿಯಲ್ಲಿಯೇ ಕಾವೇರಿ, ಕಪಿಲೆ ಹಾಗೂ ಸ್ಫಟಿಕ ಸರೋವರ ಸೇರುವ ಟಿ ನರಸೀಪುರದ ತ್ರಿವೇಣಿ ಸಂಗಮದಲ್ಲಿ ಮೂರು ವರ್ಷಕ್ಕೊಮ್ಮೆ ಕುಂಭಮೇಳವು ವೈಭವದಿಂದ ಆಚರಿಸಲಾಗುತ್ತದೆ. ನಮ್ಮ ಈ ದಕ್ಷಿಣ ಭಾರತದ ಕುಂಭಮೇಳವು ಜರುಗುವ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸುವ ಸಹಸ್ರಾರು ಜನಸಂಖ್ಯೆಯ ಭಕ್ತಾದಿಗಳು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನವನ್ನು ಮಾಡುತ್ತಾರೆ. ಈ ತಿರುಮಕೂಡಲಿನಲ್ಲಿ ಕಾವೇರಿ ನದಿ ತೀರದಲ್ಲಿ ಗುಂಜಾ ನರಸಿಂಹಸ್ವಾಮಿಯ ದೇವಾಲಯವಿದೆ. ನದಿಗಳು ಸಂಗಮವಾಗುವ ತ್ರಿವೇಣಿ ಸಂಗಮಕ್ಕೆ ಕ್ಷೇತ್ರದಲ್ಲಿ ಅಗಸ್ತ್ಯೇಶ್ವರ ದೇವಸ್ಥಾನವೊಂದು ಇದೆ. ಆದುದರಿಂದಲೇ ತಿರುಮಕೂಡಲು ಶೈವ ಮತ್ತು ವೈಷ್ಣವ ಸಂಪ್ರದಾಯವರ ಸಂಗಮ ತಾಣವಾಗಿದೆ. ಕಾವೇರಿ ನದಿಯ ದಡದಲ್ಲಿರುವ ಗುಂಜ ನರಸಿಂಹಸ್ವಾಮಿ ದೇವಾಲಯದ ಪ್ರಮುಖ ದೇವರು ಭಕ್ತ ಪ್ರಹ್ಲಾದರ ಮೊರೆಯನ್ನು ಕೇಳಿ ಕಂಬದಲ್ಲಿ ಅವತರ ಅವತರಿಸಿದ ನರಸಿಂಹಸ್ವಾಮಿ. ಈ ದೇವಾಲಯವು ಮಧ್ಯಯುಗದಷ್ಟು ಹಳೆಯ ದೇವಾಲಯವಾಗಿದೆ. ಲಕ್ಷ್ಮಿಯನ್ನು ತೊಡೆಯ ಮೇಲೆ ಕೂರಿಸಿಕೊಂಡ ಲಕ್ಷ್ಮೀ ನರಸಿಂಹಸ್ವಾಮಿಯ ಸುಂದರ ವಿಗ್ರಹವನ್ನು ಈ ಗರ್ಭಗುಡಿಯಲ್ಲಿ ಕಾಣಬಹುದಾಗಿದೆ. ಕಂಬದಲ್ಲಿ ಅವತರಿಸಿದ ನರಸಿಂಹಸ್ವಾಮಿಯ ಕೈಯಲ್ಲಿ ಗುಲಗಂಜಿ ಇದೆ. ಏಕೆಂದರೆ ಭಾರತದ ಬೇರೆ ಎಲ್ಲ ಕಡೆ ಇರುವ ನರಸಿಂಹಸ್ವಾಮಿಗಿಂತ ಈ ನರಸಿಂಹಸ್ವಾಮಿ ಒಂದು ಕೈ ಗುಲಗಂಜಿಯಷ್ಟು ಶ್ರೇಷ್ಠವಂತೆ. ಆದ್ದರಿಂದಲೇ ಈ ಭಗವಂತನ ಗುಂಜ ನರಸಿಂಹಸ್ವಾಮಿ ಎಂದೇ ಖ್ಯಾತಿಗೊಂಡಿದೆ. ಈ ಕ್ಷೇತ್ರಕ್ಕೆ ಆಗಮಿಸಿದರೆ ಕಾಶಿಗೆ ಹೋದಷ್ಟೇ ಪುಣ್ಯವು ಲಭಿಸುತ್ತದೆ ಎಂದು ಸ್ವತಃ ನರಸಿಂಹಸ್ವಾಮಿಯೇ ತನ್ನ ಭಕ್ತನೊಬ್ಬನಿಗೆ ಮಾತನ್ನು ಕೊಟ್ಟಿದ್ದಾರೆ.
ಈ ದೇವಸ್ಥಾನದ ಐತಿಹ್ಯ ಬಹಳ ಕುತೂಹಲಕಾರಿಯಾಗಿದೆ. ಈ ಮಂದಿರವನ್ನು ಕಟ್ಟಿಸಿದ್ದು ಒಬ್ಬ ಅಗಸ. ಈ ಮೊದಲು ಸ್ವಾಮಿಯು ಹುತ್ತದಲ್ಲಿ ನೆಲೆಸಿದ್ದರಂತೆ. ವಿಷ್ಣುವಿನ ಅನನ್ಯ ಭಕ್ತನಾಗಿದ್ದ ಅಗಸನ ಕನಸಿನಲ್ಲಿ ಬಂದ ನರಸಿಂಹಸ್ವಾಮಿಯು ತಾನು ಹುತ್ತದಲ್ಲಿ ನೆಲೆಸಿರುವುದಾಗಿಯೂ ತನಗೊಂದು ದೇವಾಲಯವನ್ನು ನಿರ್ಮಿಸಬೇಕೆಂದು ಆತನ ಕನಸಿನಲ್ಲಿ ಹೇಳುತ್ತಾರೆ. ಆಗ ಅಗಸನು ತಾನು ಬಡವನೆಂದು ದೇವಸ್ಥಾನವನ್ನು ಕಟ್ಟಲು ತನ್ನಲ್ಲಿ ಹಣವಿಲ್ಲವೆಂದು ಹೇಳಿದಾಗ ನರಸಿಂಹಸ್ವಾಮಿಯು ನೀನು ಬಟ್ಟೆ ಒಗೆಯುವ ಕಲ್ಲಿನ ಕೆಳಗೆ ಕೊಬ್ಬರಿಗೆಯಲ್ಲಿ ಹಣವು ದೊರೆಯುತ್ತದೆ, ಆದ್ದರಿಂದ ಅದರಿಂದ ದೇವಾಲಯವನ್ನು ಕಟ್ಟಿಸು ಎಂದು ಹೇಳುತ್ತಾರೆ. ಅದರಂತೆಯೇ ಅಗಸನು ಮರುದಿನ ಕಲ್ಲಿನ ಕೆಳಗೆ ನೋಡಿದಾಗ ಕೊಬ್ಬರಿಗೆಯಲ್ಲಿ ಹಣವು ಆತನಿಗೆ ದೊರೆಯುತ್ತದೆ. ಅನಂತರ ಸಂತಸಗೊಂಡ ಅಗಸನು ಆ ಹಣದಿಂದಲೇ ದೇವಾಲಯವನ್ನು ಕಟ್ಟಿಸುತ್ತಾನೆ. ನಂತರ ಇದರಿಂದ ಪ್ರಸನ್ನರಾದ ನರಸಿಂಹಸ್ವಾಮಿಯು ಆ ಅಗಸನಿಗೆ ಬೇಕಾದ ವರವನ್ನು ಕೇಳುವಂತೆ ಹೇಳುತ್ತಾರೆ. ಆ ಸಮಯದಲ್ಲಿ ಅಗಸನು ತಾನು ಮಾಡಿದ ಪಾಪಕರ್ಮಗಳನ್ನು ತೊಳೆದು ಹಾಕಲು ಕಾಶಿಗೆ ಹೋಗಲು ಬಯಸುವುದಾಗಿ ಕೇಳಿಕೊಳ್ಳುತ್ತಾನೆ. ಆಗ ನರಸಿಂಹಸ್ವಾಮಿಯು ಆತನಲ್ಲಿ ಕಾಶಿಗೆ ಹೋಗುವ ಅಗತ್ಯವಿಲ್ಲ, ಕಾಶಿಗಿಂತ ಈ ಕ್ಷೇತ್ರಕ್ಕೆ ಬಂದವರಿಗೆ ಒಂದು ಗುಲಗಂಜಿಯಷ್ಟು ತೂಕದಷ್ಟು ಹೆಚ್ಚು ಪುಣ್ಯ ಲಭಿಸಲಿ ಎಂದು ಆಶೀರ್ವದಿಸುತ್ತಾರೆ. ಆಗಿನಿಂದಲೂ ಈ ಕ್ಷೇತ್ರಕ್ಕೆ ದಕ್ಷಿಣ ಕಾಶಿ ಎಂದು ಸಹ ಕರೆಯಲಾಗುತ್ತದೆ. ಈ ದೇವಾಲಯದ ಗರ್ಭಗುಡಿಯಲ್ಲಿರುವ ಹೊಸ್ತಿಲು ಈ ಅಗಸನ ಬಟ್ಟೆ ಒಗೆಯುವ ಕಲ್ಲೆಂದು, ಕಲ್ಲಿನ ಮೇಲಿರುವ ಚಿತ್ರವು ಅಗಸನ ದೆಂದು ನಂಬಲಾಗುತ್ತದೆ. ಅತ್ಯಂತ ವಿಶಾಲವಾದ ವಿಸ್ತೀರ್ಣದಲ್ಲಿ ಸಂಪೂರ್ಣವಾಗಿ ಕಲ್ಲಿನಿಂದಲೇ ನಿರ್ಮಿಸಲಾದ ಈ ದೇವಸ್ಥಾನ ದ್ರಾವಿಡ ಹಾಗೂ ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯಲ್ಲಿದೆ. ದೇವಾಲಯದ ಪ್ರಕಾರದ ಗೋಡೆಗಳ ಮೇಲೆ ನರಸಿಂಹರ ನವರೂಪಗಳನ್ನು ಚಿತ್ರಿಸಲಾಗಿದೆ. ಅದ್ವೈತ ಮತ ಸ್ಥಾಪಕರಾದ ಆದಿಶಂಕರಾಚಾರ್ಯರು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿದ್ದರಂತೆ. ಇಲ್ಲಿನ ನರಸಿಂಹಸ್ವಾಮಿಯ ದಿವ್ಯ ಮಂಗಳ ಮೂರ್ತಿಗೆ ಮಾರು ಹೋಗಿದ್ದ ಶ್ರೀ ಶಂಕರಾಚಾರ್ಯರು ಇಲ್ಲಿನ ನರಸಿಂಹನನ್ನು ಕುರಿತು ಪ್ರಸಿದ್ಧ ಕರಾವಲಂಬ ಸ್ತೋತ್ರವನ್ನು ರಚಿಸಿದರೆಂದು ಹೇಳಲಾಗುತ್ತದೆ.
gunja narasimha swamy ದೇವಾಲಯವು ಭಾರತದ ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆಯ tirumakudalu narasipura ದಲ್ಲಿರುವ ಒಂದು ಹಿಂದೂ ದೇವಾಲಯವಾಗಿದೆ. ಸಾವಿರದ ಇನ್ನೂರ ಅರವತ್ತೆಂಟರಲ್ಲಿ ಹೊಯ್ಸಳ ದೊರೆ ಮೂರನೇ ನರಸಿಂಹರವರಿಂದ ಕಟ್ಟಲ್ಪಟ್ಟಿತ್ತು ಎಂದು ಹೇಳಲಾಗುತ್ತದೆ. ಅದು ದಕ್ಷಿಣ ಭಾರತದಲ್ಲಿ ಹೊಯ್ಸಳ ಸಾಮ್ರಾಜ್ಯ ವಿಜೃಂಭಣೆಯಿಂದ ನಡೆಯುತ್ತಿದ್ದ ಸಮಯವಾಗಿತ್ತು. ಮತ್ತು ಪ್ರವೇಶ ದ್ವಾರದ ಮೇಲೆ ಭವ್ಯವಾದ ಗೋಪುರ ಮತ್ತು ಗರ್ಭಗುಡಿಯ ಮುಂಭಾಗದಲ್ಲಿ ನಾಲ್ಕು ಕಂಬಗಳ ಮಂಟಪ ಜೊತೆ ಜೊತೆಗೆ ವಿಶಿಷ್ಟ ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾಗಿದೆ.
ಬ್ರಿಟಿಷ್ ರಾಜ್ ಯುಗದ ಇತಿಹಾಸಕಾರ ಮತ್ತು ಶಾಸನಶಾಸ್ತ್ರಜ್ಞ ಬಿ ಲೆವಿಸ್ ರೈಸ್ ಪ್ರಕಾರ ದೇವಾಲಯವು ಮೈಸೂರಿನ ದಳವಾಯಿ ರವರ ಆಶ್ರಯದಲ್ಲಿತ್ತು. ಈ ದೇವಾಲಯವು ಭಾರತೀಯ ಪುರಾತತ್ವ ಸರ್ವೇಕ್ಷಣೆಯ ಕರ್ನಾಟಕ ರಾಜ್ಯ ವಿಭಾಗದ ಅಡಿಯಲ್ಲಿ ಸಂರಕ್ಷಿತ ಸ್ಮಾರಕವಾಗಿದೆ. ಅಗ ಅಗಸ್ತ್ಯೇಶ್ವರ ದೇವಾಲಯ ಎಂದು ಕರೆಯಲ್ಪಡುವ ಮತ್ತೊಂದು ದೇವಾಲಯವಿದೆ ಮತ್ತು ಎರಡೂ ದೇವಾಲಯಗಳು ವಾರ್ಷಿಕವಾಗಿ ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಆಕರ್ಷಿಸುವ ಧಾರ್ಮಿಕ ಸ್ಥಳವಾಗಿದ್ದಾವೆ. ವೀಕ್ಷಕರೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.